6 ಗಂಟೆಯಿಂದ ಬಂದು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ನಾವೆಲ್ಲ ಮಲಗಿದ್ರಿ, ನಮ್ಮ ಮನೆ ಹೋಗಲ್ಲ, ಆ ಮನೆ ಹೋಗಲ್ಲ ಅಂತ ಹೇಳಿ 11 ಗಂಟೆ ಶಾರ್ಪ್ ಅವ್ರ ಜನ ಎಲ್ಲ ಮನೆ ಒಳಗಡೆ ನುಗ್ಗಕ್ಕೆ ಶುರು ಮಾಡಿಬಿಟ್ರು. 10-20 ಜನ ನುಗ್ಗುವಾಗ ಯಾರು ನಾವು ಮನೆಯವರು ಏನು ಮಾಡಬೇಕು, ಹೆಂಗಸರಿದ್ದಾರೆ, ಮಕ್ಕಳಿದ್ದಾರೆ, ಏನು ಮಾಡೋದು ಅಂತಾನೆ ಅರ್ಥ ಆಗಿಲ್ಲ. ಸಡನ್ ಎಲ್ಲರಿಗೂ ಆಚೆ ಇರಿ, ನಾವೇ ತೆಗಿತೀವಿ ಅಂತ ಅರ್ಧ ಗಂಟೆನಲ್ಲಿ ಎಲ್ಲ ಖಾಲಿ ಮಾಡಿ ರೋಡ್ ಮೇಲೆ ಹಾಕಿದ್ದೀವಿ. ಎಲ್ಲ ಡೆಮಾಲಿಷನ್ ಮಾಡಿದ್ದಾರೆ.
ಮಿಕ್ಕಿದ್ದು ನಮ್ದು ಒಂದ್ ಟಿವಿ ಇದ್ದಿದ್ದು ಟಿವಿ ಕಾಣಿಸ್ತಾ ಇಲ್ಲ.
ನಿಮ್ಗೆ ಈ ಜಾಗ ಹೇಗ್ ಬಂತಿದೆ?
ಇದು ನಾವು ಪ್ರಾಪರ್ಟಿ, ಇದು ರಿಜಿಸ್ಟರ್ಡ್ ಪ್ರಾಪರ್ಟಿ. ನಾವು ಓನರ್ ಬಾಡಿಗೆ ಟೆನೆಂಟ್ಗಿರೋದು, ಟೆನೆಂಟ್ ನಾವು ಬಾಡಿಗೆ ಓನರ್ ಅಲ್ಲಿದ್ದಾರೆ. ಸಡನ್ ಆಗಿ ಹೇಳಿ ಅವ್ರ ಓನರ್ ಪಾಪ ಪೇಪರ್ಸ್ ಎಲ್ಲ ತೊಗೊಂಡು ಬಂದು ತೋರಿಸ್ತಾ ಇದ್ರು, ಏನು ಮಾತಾಡೇ ಇಲ್ಲ, ಅವ್ರ ಹತ್ರ ಕೇಳ್ತಾನೂ ಇಲ್ಲ, ಕಟ್ ಮಾಡಿಬಿಟ್ರು. ಎಲ್ಲ ಎಲ್ಲ ಹೊಡೆದಾಗ್ಬಿಟ್ಟಿದ್ದಾರೆ. ಅರ್ಧ ಸಾಮಾನು ಒಳಗಡೆ ಇದೆ, ಅರ್ಧ ಸಾಮಾನು ಆಚೆ ಇದೆ. ಸಡನ್ ಆಗಿ ಸ್ಟಾರ್ಟ್ ಮಾಡಿಬಿಟ್ರು.
ई खाता है, टैक्सा मनी सब
ಈ ಖಾತಾ ಎಲ್ಲ ಓನರ್ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್, ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ. ಟ್ಯಾಕ್ಸ್ ಬಂದು ಕಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ಪೇಪರ್ ಇದೆ.
ನಮ್ಮ ಹತ್ರ ವಿಡಿಯೋನು ಐತೆ, ಏನ್ ಡಾಕ್ಯುಮೆಂಟ್ಸ್ ಎಲ್ಲ
ಯಾವುದು ಮನೆ ಒಪ್ತಾ ಇಲ್ಲ ಅವರು. ಕಟ್ ಮಾಡ್ತೀವಿ, ಕಟ್ ಮಾಡ್ತೀವಿ, ಹೊಡಿಬೇಕು ಹೊಡಿಬೇಕು, ಆಚೆ ಇಡಿ ಸಾಮಾನು, ಇಲ್ಲ ಹಂಗೆ ಹೊಡೆದು ಬಿಡ್ತೀವಿ ಮನೇನೆ ಅಂತ ಹೇಳ್ತಾ ಇದ್ದಾರೆ ಸಾಮಾನು ಜೊತೆ. ಇವಾಗ ಮಕ್ಕಳ ಮರಿಗೆ ಇಟ್ಕೊಂಡು ಎಲ್ಲಿ ಹೋಗ್ಬೇಕು ನೋಡಿ, ಸಣ್ಣ ಮಕ್ಕಳಿದ್ದಾರೆ. ಎಷ್ಟು ರಿಕ್ವೆಸ್ಟ್ ಮಾಡಿದ್ವಿ, ಒಂದ್ ದಿವಸ ಟೈಮ್ ಕೊಡಿ, ಸಾಯಂಕಾಲವರೆಗೂ ಟೈಮ್ ಕೊಡಿ, ನಾವು ಮನೆ ನೋಡ್ಕೊಂಡು ಹೋಗ್ಬಿಡ್ತೀವಿ ಅಂದ್ರು ಆಗಲ್ಲ, ಒಪ್ಪಕ್ಕೆ ಆಗ್ತಾ ಇಲ್ಲ, ಅವರು ಒಪ್ತಾ ಇಲ್ಲ. ಆ ಥರ ಮಾಡಿ ರೋಡ್ಗೆ ಗುಂಡ್ರಿಸ್ಬಿಟ್ಟಿದ್ದಾರೆ. ನನ್ನ ಹೆಸರು ನಾಸೀರ್ ಅಹಮದ್ ಅಂತ.
ಇಲ್ಲಿ ನಾವು 10 ವರ್ಷದಿಂದ ಇದ್ದೀವಿ. ಒಂದೇ 6 ಗಂಟೆಗೆ ಬಂದರು. 6 ಗಂಟೆಗೆ ಬಂದು ಯಾರಿಗೂ ಹೇಳಿಲ್ಲ ಏನು ಅಂತ. ಈ ಮನೆ ಹೋಗಲ್ಲ, ಆ ಮನೆ ಹೋಗಲ್ಲ ಅಂತ ಎಲ್ಲ ಮನೆ ಹೊಡೆದಾಕ್ತವ್ರೆ. ಇನ್ನೂ ಹೊಡಿತಾನೆ ಅವ್ರೆ. ಯಾರ ಮಾತು ಕೇಳ್ತಾ ಇಲ್ಲ. ಎಷ್ಟೋ ರಿಕ್ವೆಸ್ಟ್ ಮಾಡಿದ್ವಿ ನಾವು, ಆ ರಿಕ್ವೆಸ್ಟ್ಗೂ ಅವ್ರು ಕೇಳ್ತಾ ಇಲ್ಲ. ಇವಾಗ ಏನಾದರೂ ಸಿಗ್ಬೇಕು ನ್ಯಾಯ, ನಮ್ಮ ಕಡೆ ನ್ಯಾಯ ಸಿಗ್ಬೇಕು ಅಷ್ಟೇ. ಅಷ್ಟೇ ನಾವು ಕೇಳ್ಕೊತಾ ಇರೋದು. ಫಯಾಜ್ ಅಂತ.
6 ಗಂಟೆಯಿಂದ ಬಂದು ಕಾರ್ಯಾಚರಣೆ ಶುರು ಮಾಡಿದ್ದಾರೆ. ನಾವೆಲ್ಲ ಮಲಗಿದ್ರಿ, ನಮ್ಮ ಮನೆ ಹೋಗಲ್ಲ, ಆ ಮನೆ ಹೋಗಲ್ಲ ಅಂತ ಹೇಳಿ 11 ಗಂಟೆ ಶಾರ್ಪ್ ಅವ್ರ ಜನ ಎಲ್ಲ ಮನೆ ಒಳಗಡೆ ನುಗ್ಗಕ್ಕೆ ಶುರು ಮಾಡಿಬಿಟ್ರು. 10-20 ಜನ ನುಗ್ಗುವಾಗ ಯಾರು ನಾವು ಮನೆಯವರು ಏನು ಮಾಡಬೇಕು, ಹೆಂಗಸರಿದ್ದಾರೆ, ಮಕ್ಕಳಿದ್ದಾರೆ, ಏನು ಮಾಡೋದು ಅಂತಾನೆ ಅರ್ಥ ಆಗಿಲ್ಲ. ಸಡನ್ ಎಲ್ಲರಿಗೂ ಆಚೆ ಇರಿ, ನಾವೇ ತೆಗಿತೀವಿ ಅಂತ ಅರ್ಧ ಗಂಟೆನಲ್ಲಿ ಎಲ್ಲ ಖಾಲಿ ಮಾಡಿ ರೋಡ್ ಮೇಲೆ ಹಾಕಿದ್ದೀವಿ. ಎಲ್ಲ ಡೆಮಾಲಿಷನ್ ಮಾಡಿದ್ದಾರೆ.
ಮಿಕ್ಕಿದ್ದು ನಮ್ದು ಒಂದ್ ಟಿವಿ ಇದ್ದಿದ್ದು ಟಿವಿ ಕಾಣಿಸ್ತಾ ಇಲ್ಲ.
ನಿಮ್ಗೆ ಈ ಜಾಗ ಹೇಗ್ ಬಂತಿದೆ?
ಇದು ನಾವು ಪ್ರಾಪರ್ಟಿ, ಇದು ರಿಜಿಸ್ಟರ್ಡ್ ಪ್ರಾಪರ್ಟಿ. ನಾವು ಓನರ್ ಬಾಡಿಗೆ ಟೆನೆಂಟ್ಗಿರೋದು, ಟೆನೆಂಟ್ ನಾವು ಬಾಡಿಗೆ ಓನರ್ ಅಲ್ಲಿದ್ದಾರೆ. ಸಡನ್ ಆಗಿ ಹೇಳಿ ಅವ್ರ ಓನರ್ ಪಾಪ ಪೇಪರ್ಸ್ ಎಲ್ಲ ತೊಗೊಂಡು ಬಂದು ತೋರಿಸ್ತಾ ಇದ್ರು, ಏನು ಮಾತಾಡೇ ಇಲ್ಲ, ಅವ್ರ ಹತ್ರ ಕೇಳ್ತಾನೂ ಇಲ್ಲ, ಕಟ್ ಮಾಡಿಬಿಟ್ರು. ಎಲ್ಲ ಎಲ್ಲ ಹೊಡೆದಾಗ್ಬಿಟ್ಟಿದ್ದಾರೆ. ಅರ್ಧ ಸಾಮಾನು ಒಳಗಡೆ ಇದೆ, ಅರ್ಧ ಸಾಮಾನು ಆಚೆ ಇದೆ. ಸಡನ್ ಆಗಿ ಸ್ಟಾರ್ಟ್ ಮಾಡಿಬಿಟ್ರು.
ई खाता है, टैक्सा मनी सब
ಈ ಖಾತಾ ಎಲ್ಲ ಓನರ್ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್, ಪಕ್ಕಾ ಡಾಕ್ಯುಮೆಂಟ್ಸ್ ಇದೆ. ಟ್ಯಾಕ್ಸ್ ಬಂದು ಕಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ಪೇಪರ್ ಇದೆ.
ನಮ್ಮ ಹತ್ರ ವಿಡಿಯೋನು ಐತೆ, ಏನ್ ಡಾಕ್ಯುಮೆಂಟ್ಸ್ ಎಲ್ಲ
ಯಾವುದು ಮನೆ ಒಪ್ತಾ ಇಲ್ಲ ಅವರು. ಕಟ್ ಮಾಡ್ತೀವಿ, ಕಟ್ ಮಾಡ್ತೀವಿ, ಹೊಡಿಬೇಕು ಹೊಡಿಬೇಕು, ಆಚೆ ಇಡಿ ಸಾಮಾನು, ಇಲ್ಲ ಹಂಗೆ ಹೊಡೆದು ಬಿಡ್ತೀವಿ ಮನೇನೆ ಅಂತ ಹೇಳ್ತಾ ಇದ್ದಾರೆ ಸಾಮಾನು ಜೊತೆ. ಇವಾಗ ಮಕ್ಕಳ ಮರಿಗೆ ಇಟ್ಕೊಂಡು ಎಲ್ಲಿ ಹೋಗ್ಬೇಕು ನೋಡಿ, ಸಣ್ಣ ಮಕ್ಕಳಿದ್ದಾರೆ. ಎಷ್ಟು ರಿಕ್ವೆಸ್ಟ್ ಮಾಡಿದ್ವಿ, ಒಂದ್ ದಿವಸ ಟೈಮ್ ಕೊಡಿ, ಸಾಯಂಕಾಲವರೆಗೂ ಟೈಮ್ ಕೊಡಿ, ನಾವು ಮನೆ ನೋಡ್ಕೊಂಡು ಹೋಗ್ಬಿಡ್ತೀವಿ ಅಂದ್ರು ಆಗಲ್ಲ, ಒಪ್ಪಕ್ಕೆ ಆಗ್ತಾ ಇಲ್ಲ, ಅವರು ಒಪ್ತಾ ಇಲ್ಲ. ಆ ಥರ ಮಾಡಿ ರೋಡ್ಗೆ ಗುಂಡ್ರಿಸ್ಬಿಟ್ಟಿದ್ದಾರೆ. ನನ್ನ ಹೆಸರು ನಾಸೀರ್ ಅಹಮದ್ ಅಂತ.
ಇಲ್ಲಿ ನಾವು 10 ವರ್ಷದಿಂದ ಇದ್ದೀವಿ. ಒಂದೇ 6 ಗಂಟೆಗೆ ಬಂದರು. 6 ಗಂಟೆಗೆ ಬಂದು ಯಾರಿಗೂ ಹೇಳಿಲ್ಲ ಏನು ಅಂತ. ಈ ಮನೆ ಹೋಗಲ್ಲ, ಆ ಮನೆ ಹೋಗಲ್ಲ ಅಂತ ಎಲ್ಲ ಮನೆ ಹೊಡೆದಾಕ್ತವ್ರೆ. ಇನ್ನೂ ಹೊಡಿತಾನೆ ಅವ್ರೆ. ಯಾರ ಮಾತು ಕೇಳ್ತಾ ಇಲ್ಲ. ಎಷ್ಟೋ ರಿಕ್ವೆಸ್ಟ್ ಮಾಡಿದ್ವಿ ನಾವು, ಆ ರಿಕ್ವೆಸ್ಟ್ಗೂ ಅವ್ರು ಕೇಳ್ತಾ ಇಲ್ಲ. ಇವಾಗ ಏನಾದರೂ ಸಿಗ್ಬೇಕು ನ್ಯಾಯ, ನಮ್ಮ ಕಡೆ ನ್ಯಾಯ ಸಿಗ್ಬೇಕು ಅಷ್ಟೇ. ಅಷ್ಟೇ ನಾವು ಕೇಳ್ಕೊತಾ ಇರೋದು. ಫಯಾಜ್ ಅಂತ.